HARE GANESH NARSHIMA. ಗಣೇಶನುಜ ಭಾರತವರ್ಷ ಗುಜರಾತಿ ಮಾತನಾಡುತ್ತಿರುವುದು ಹುಬ್ಬಳ್ಳಿಯಿಂದ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಇವತ್ತು ನಾನು ನಿಮಗೆ ಸ್ವರ್ಣಾಕರ್ಷಣ ಭೈರವದ ಪರವಾಗಿ, ಈ ಯಂತ್ರದ ಪರವಾಗಿ ಮಾಹಿತಿ ನೋಡ್ತೀನಿ ಮಾಹಿತಿ ನೀಡ್ತಾ ಇದ್ದೇನೆ. ನೋಡಿ ಮಿತ್ರರೇ, ಈ ಯಂತ್ರವು ಸ್ವರ್ಣಾಕರ್ಷಣ ಭೈರವ ಯಂತ್ರ ಅಂತ. ಇದನ್ನು ಸ್ವರ್ಣಾಕರ್ಷಣ ಭೈರವ ಅಂದರೆ ಯಾರು, ಏನು, ಈ ಯಂತ್ರದ ಮಹತ್ವವೇನು, ಈ ಯಂತ್ರದಿಂದ ನಮಗೆ ಏನು ಸಹಾಯವಾಗುತ್ತದೆ ಅಂತ ನಾನು ನಿಮಗೆ ಇವತ್ತು ಕ್ಲಿಯರ್ ಕಟ್ಟಾಗಿ ಇನ್ಫಾರ್ಮೇಷನನ್ನು ನೀಡ್ತಾ ಇದ್ದೀನಿ, ಅಂದರೆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ ಮಿತ್ರರೇ. ಇದಕ್ಕಿಂತ ಮುಂಚೆ ಒಂದು ನಾ ಮಾಹಿತಿನ ಏನು ನೀಡ್ತಾ ಇದ್ದೇನೆ ಅಂದರೆ, ದಯವಿಟ್ಟು ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ. ಮತ್ತು ನಿಮಗೆ ಯಾವ ಯಂತ್ರದ ಪರವಾಗಿ ಅಥವಾ ಯಾವುದರ ಪರವಾಗಿ ಮಾಹಿತಿ ಬೇಕು ಏನು ಅಂತ ನೀವು ನನಗೆ ಯೂಟ್ಯೂಬಲ್ಲಿ ಕಮೆಂಟ್ಸ್ ಮಾಡಿದ್ರೆ ಅದರ ಪರವಾಗಿ ನಾನು ನಿಮಗೆ ಮಾಹಿತಿಯನ್ನು ನೀಡ್ತೀನಿ. ಹಾಗೆ ಇದು ನನ್ನ ನಂಬರು. ನೀವು ನಿಮ್ಮ ಜಾತಕದಲ್ಲಿ ಏನೋ ದೋಷಗಳಿದ್ದರೆ ಅಥವಾ ಯಂತ್ರಗಳ ಪರವಾಗಿ ಮಾಹಿತಿ ಬೇಕಾಗಿದ್ದರೆ ಅಥವಾ ನಿಮ್ಮ ಜಾತಕವನ್ನು ಕಂಪ್ಲೀಟಾಗಿ ವಿಶ್ಲೇಷಣೆ ಮಾಡಬೇಕಾಗಿದ್ದರೆ ನೀವು ಖಂಡಿತವಾಗಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. Nine double eight six three one seven four two three ಅಂತ ಈ ನನ್ನ ನಂಬರು. ಇನ್ನೊಮ್ಮೆ ಹೇಳ್ತಾರೆ ನೋಡಿ ಮಿತ್ರರೇ, nine double eight six three one seven four two three ಅಂತ ಇದು ನನ್ನ ನಂಬರು. ನೋಡಿ, ಸ್ವರ್ಣಾಕರ್ಷಣ ಭೈರವ ಅಂದರೆ ಯಾರು? ನೋಡಿ, ಯಾರಿಗೆ ತಮ್ಮ ಜೀವನದಲ್ಲಿ ತುಂಬ ಲಾಸ್ ಆಗಿರುತ್ತದೆಯೋ, ಪ್ರಾಫಿಟ್ಗಿಂತ ಹೆಚ್ಚು ಲಾಸ್ ಆಗ್ತಾ ಇರುತ್ತೋ, ಯಾರಿಗೆ ತಮ್ಮ ಖರ್ಚುಗಳು ಜಾಸ್ತಿಯಾಗಿ ಆದಾಯ ಕಡಿಮೆ ಆಗುತ್ತದೆಯೋ, ಯಾರಿಗೆ ತಮ್ಮ ವ್ಯವೇ ಜಾಸ್ತಿಯಾಗಿ ಆಯ ಕಡಿಮೆ ಆಗಿರುತ್ತದೆಯೋ, ಯಾರಿಗೆ ತುಂಬ ಧನದ ಸಮಸ್ಯೆ, ಆರ್ಥಿಕ ಸಮಸ್ಯೆ ಅಥವಾ ಸಾಲ ಸೂಲದ ಬಾಧೆಗಳು ಅಥವಾ ಏನು ಮಾಡಿದ್ರೂ ಕೂಡ ಧನದ ಅಭಾವ ಮೀರ್ತಾ ಇಲ್ಲವೋ ಅಂಥವರು ಸ್ವರ್ಣಾಕರ್ಷಣ ಭೈರವನ ಯಂತ್ರವನ್ನು ಪೂಜೆ ಮಾಡಬಹುದು. ಆಮೇಲೆ ಸ್ವರ್ಣಾಕರ್ಷಣ ಭೈರವರ ಉತ್ಪತ್ತಿ ಹೇಗಾಯಿತು ಅಂತ ಹೇಳಿದ್ರೆ, ನೋಡಿ, ರುದ್ರಯಾಮಲ ತಂತ್ರದ ಪ್ರಕಾರವಾಗಿ ಸ್ವರ್ಣಾಕರ್ಷಣ ಭೈರವದ ತಂತ್ರವೂ ಇದೆ. ಇದರಲ್ಲಿ ಏನಿದೆ ಅಂದರೆ, ಭಗವಾನ್ ನಂದಿಯು ಭಗವಂತನಾದ ಮಹಾದೇವ ಅಥವಾ ಪರಮಶಿವನಿಗೆ ಪ್ರಾರ್ಥನೆಯನ್ನು ಮಾಡಿದ್ದು. ಅದು ಹೇಗೆ ಅಂತ ಹೇಳಿದ್ರೆ, ಹಿಂದೆ ದೇವಾಸುರರ ಸಂಗ್ರಾಮವಾಯಿತು. ಆ ಸಂಗ್ರಾಮದಲ್ಲಿ ಕುಬೇರನು ತನ್ನ ಎಲ್ಲ ಭಂಡಾರವನ್ನು ಕಳೆದುಕೊಳ್ಳುತ್ತಾನೆ ಹಾಗೂ ಲಕ್ಷ್ಮಿಯು ತನ್ನ ಭಂಡಾರಗಳನ್ನು ಕಳೆದುಕೊಳ್ಳುತ್ತಾಳೆ. ಆ ರೀತಿ ಸ್ವರ್ಣ ತಮ್ಮ ಎಲ್ಲ ಭಂಡಾರಗಳನ್ನು ಕಳೆದುಕೊಂಡಾಗ ನಂದಿಯು ಬಂದು ನ ಕುಬೇರನಿಗೆ ಮಹಾಲಕ್ಷ್ಮಿಗೆ ಏನು ಹೇಳ್ತಾರೆ ಅಂದರೆ, ಭದ್ರಿನಾಥದಲ್ಲಿ ಹೋಗ್ಬಿಟ್ಟು ನೀವಿಬ್ಬರು ತಪಶ್ಚರ್ಯವನ್ನು ಮಾಡಿ, ಅಲ್ಲಿ ಭಗವಂತನಾದ ಶಿವನು ನಿಮಗೆ ಪ್ರತ್ಯಕ್ಷನಾಗಿ ಸ್ವರ್ಣಾಕರ್ಷಣ ಭೈರವನಾಗಿ ನಿಮಗೆ ಧನ ಧಾನ್ಯದ ಭಂಡಾರಗಳನ್ನು ಮತ್ತೆ ವಾಪಸ್ ಕೊಡುತ್ತಾನೆ ಅಂತ ಹೇಳುತ್ತಾನೆ ನಂದಿಯು. ಅದೇ ರೀತಿ ಮಹಾಲಕ್ಷ್ಮಿ ತಾಯಿಯಾದ ಮಹಾಲಕ್ಷ್ಮಿಯು ಹಾಗೂ ಧನದ ಭಂಡಾರದ ಒಡೆಯನಾದ ಕುಬೇರನು ಇವರಿಬ್ಬರೂ ಹೋಗಿ ಅಲ್ಲಿ ಭದ್ರೀನಾಥ ಧಾಮದಲ್ಲಿ ಇಬ್ಬರು ಏನು ಮಾಡುತ್ತಾರೆ, ಇಬ್ಬರು ತಪಸ್ಸುಗಳನ್ನು ಮಾಡುತ್ತಾರೆ. ತಪಸ್ಸನ್ನು ಮಾಡಿದ ಮೇಲೆ ಅವರಿಗೆ ಶಿವನು ಅಜಾಮಲಬದ್ಧನಾಗಿ ಲೋಕೇಶ್ವರನಾಗಿ ಸ್ವರ್ಣಾಕರ್ಷಣ ಭೈರವಾಗಿ ಆಪದ್ದುದ್ಧಾರಣನಾಗಿ ಬಂದ್ಬಿಟ್ಟು ಒಲಿದು ಅವರಿಗೆ ಧನ ಧನ ಮತ್ತು ಭಂಡಾರಗಳನ್ನು ಕೊಟ್ಟು ಮತ್ತೆ ಧನ ಸಂಪನ್ನನಾಗಿ ಮಾಡುತ್ತಾರೆ. ಇದು ಇದರ ಮಹತ್ವ. ಈ ಸ್ವರ್ಣಾಕರ್ಷಣ ಭೈರವ ಅಂತ ಹೇಳಿದರೆ ಇಲ್ಲಿ ಏನಾಗುತ್ತೆ? ಈ ಸ್ವರ್ಣಾಕರ್ಷಣ ಭೈರವನ್ನು ಯಾರು ಪೂಜೆ ಮಾಡುತ್ತಾರೋ ಅವರು ಧನ ಧಾನ್ಯದಿಂದ ಇರುತ್ತಾರೆ ಮಿತ್ರರೇ. ಆಮೇಲೆ ಇದಕ್ಕೆ ಸ್ವರ್ಣಾಕರ್ಷಣ ಭೈರವನನ್ನು ಯಾರು, ಸ್ವರ್ಣಾಕರ್ಷಣ ಭೈರವ ಯಂತ್ರ ಕ್ಷೇತ್ರಪಾಲಕ, ಆಕಸ್ಮಿಕ ಧನಪ್ರಾಪ್ತಿ, ಹಾಗೆ ಯಾರು ಜೂಜಿನಿಂದ ಹಣವನ್ನು ತುಂಬ ವ್ಯಯಿಸಿರುತ್ತಾರೋ ಅವರಿಗೆ ಹಣವನ್ನು ದೊರಕುತ್ತದೆ. ಅಂದರೆ ಯಾರು, ನಾನು ಜೂಜಾಡಲಿಕ್ಕೆ ಹೇಳ್ತಾ ಇಲ್ಲ, ಯಾರು ಜೂಜಲ್ಲಿ ತುಂಬ ಲಾಸ್ ಆಗಿರುತ್ತಾರೆಯೋ ಆ ಆ ಆ ಚಟದಿಂದ ಹೊರಗಡೆ ಬಂದುಬಿಟ್ಟು ಯಾರು ಆ ಚಟದಿಂದ ಹೊರಗಡೆ ಬಂದುಬಿಟ್ಟು ಯಾರು ಕಷ್ಟಪಟ್ಟು ದುಡಿಯುತ್ತಾರೆಯೋ ಮತ್ತು ಹೋದದ್ದೆಲ್ಲ ಹಣವನ್ನು ಅವರು ತಮ್ಮ ದುಡಿಮೆಯಲ್ಲಿ ಪಡೆದುಕೊಳ್ಳಬಹುದು. ಹಾಂ, ಈ ರೀತಿ ಇರುತ್ತದೆ. ಹಾಗೆ ಈ ಈ ಸ್ವರ್ಣಾಕರ್ಷಣ ಭೈರವದ ಅನುಷ್ಠಾನದಿಂದ ಏನಾಗುತ್ತೆ ಅಂದರೆ ಎಲ್ಲ ದಾರಿದ್ರ್ಯಗಳನ್ನು ನಿವಾರಣೆ ಮಾ ನಿವಾರಣೆ ಆಗಿಬಿಟ್ಟು ಎಲ್ಲ ಸಕಲ ಭೋಗ ಭೋಗಾದಿಗಳನ್ನು ಸಿದ್ಧಿಸುತ್ತದೆ. ಆಮೇಲೆ ಎಲ್ಲ ಸಮಸ್ಯೆಗಳು ಒಂದೆಲ್ಲ ಒಂದು ರೀತಿಯಿಂದ ಯಾರಿಗೆ ತುಂಬ ಬಾಧಿಸುತ್ತದೆಯೋ ಅಂಥವರು ಕೂಡ ಹೊರಗಡೆ ಬರುತ್ತಾರೆ. ಅದು ಹೇಗೆ ಈ ಈ ಅನುಷ್ಠಾನವನ್ನು ನಾವು ಹೇಗೆ ಮಾಡಬೇಕು? ಮೊದಲು ಸ್ವರ್ಣಾಕರ್ಷಣ ಭೈರವ ಯಂತ್ರವನ್ನು ತೆಗೆದುಕೊಳ್ಳಬೇಕು. ಈ ಸ್ವರ್ಣಾಕರ್ಷಣ ಭೈರವ ಯಂತ್ರವನ್ನು ತೆಗೆದುಕೊಂಡ್ಬಿಟ್ಟು ಇದಕ್ಕೆ ಒಂದು ಮಂತ್ರ ಬರುತ್ತೆ. ಆ ಮಂತ್ರವನ್ನು ನಲವತ್ತೆಂಟು ದಿನ ಕಾಲ ನೂರ ಎಂಟು ಸಲ ಭಸ್ಮದಿಂದ ಅಥವಾ ಕುಂಕುಮದಿಂದ ಅರ್ಚನೆ ಮಾಡಿಬಿಟ್ಟು ಅದಕ್ಕೆ ಷಡಶೋಪಚಾರ ಪೂಜೆಯನ್ನು ಮಾಡಿಬಿಟ್ಟು ಆಮೇಲೆ ನಿತ್ಯ ನೂರ ಎಂಟು ಸಲ ಜಪ ಮಾಡಿಕೊಂಡು ಯಾರು ಜಪ ಮಾಡಿಕೊಂಡು ಹೋಗುತ್ತಾರೋ ಅವರಿಗೆ ಸ್ವರ್ಣ ಅದಕ್ಕೆ ಆಕರ್ಷಣ ಅಂದರೆ ಧನ ಮತ್ತು ಸಂಪತ್ತನ್ನು ಆಕರ್ಷಿಸು ಆಕರ್ಷಿಸುತ್ತದೆ ಮಿತ್ರರೇ. ನೋಡಿ, ನಾನು ಇವತ್ತು ನಿಮಗೆ ಸ್ವರ್ಣಾಕರ್ಷಣ ಭೈರವನ ಪರವಾಗಿ ಮಾಹಿತಿಯನ್ನು ನೀಡಿದ್ದೇನೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ತಾವೇನು ಮಾಡ್ತೀರಾ, ನನಗೆ ಮತ್ತೆ ಯೂಟ್ಯೂಬ್ ಚಾನಲಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ನನಗೆ ನೀವು ಕಮೆಂಟ್ಸ್ ಮಾಡಿ. ನಿಮಗೆ ಯಾವುದ್ರ ಪರವಾಗಿ ಮುಂದೆ ಮಾಹಿತಿ ಬೇಕೋ ಅದನ್ನು ದಯವಿಟ್ಟು ಹೇಳಿ. ನಾನು ಮುಂದೆ ಇದೇ ರೀತಿಯಿಂದ ನಿಮಗೆ ಎಲ್ಲ ರೀತಿಯಿಂದ ಮಾಹಿತಿಯನ್ನು ಕೊಡ್ತಾ ಇರುತ್ತೇನೆ ಮಿತ್ರರೇ. HARE GANESH NARSHIMA.